ಅವ್ವ, ಅವ್ವ.
ಶಿವು, ಮಟನ್ ತಂದ?
ಕನವ, ಮಟನ್ನೇ ತಂದೆ. ಕೈಮಾ ಕೇಳಿದೆ, ಕೈಮಾ ಖಾಲಿ ಆಗೋಗೋಯ್ತು, ಬೇಗನೆ ಬರಬೇಕು ಅಂದರು. ಇನ್ನೇನು ಮಾಡೋದು, ಮನೇಲೇ ಮಾಡ್ಕೊಳಕಾಯ್ತದೆ ಕೈಮನ. ಇತ್ಲುಗೆ ಮಚ್ಚುನುವೆ ಕೊಂಡು ತಗೋಬವ್ವ, ಅಲ್ಲೇ ಕೈಮಾ ಮಾಡ್ಕೊಟ್ಬಿಡ್ತೀನಿ.
ಹ್ಞೂ, ಸರಿ ಕಣಪ್ಪ, ನಿಂಗೆ ಎರಡೆರಡು ಕೆಲಸ. ಇರ್ಲಿ ಬಿಡು, ಸಾಂಬಾರು ಇನ್ನೂ ಚೆನ್ನಾಗಿರ್ತದೆ. ಹೆಂಗಿದ್ರು ನೀರು ಹಾಕೊಂಡು ತೊಳೆಯಂಗಿಲ್ಲ ಅವರು, ಕಸ್ರಿ ಪಿಸ್ರಿ ಎಲ್ಲನೂ ಹಾಕೊಂಡು ಕಟ್ ಮಾಡಿರ್ತಾರೆ. ಅಲ್ಲಿ ಬೇರೆ ಅರ್ಧ ಮರ ತುಂಡುಗಳೆಲ್ಲ ಇರ್ತವೆ. ಬೇಡ ಬಿಡು, ನೀನೇ ಮಾಡ್ಕೊಡು ನನಗೆ ಕೈಮನ. ಬಾ ಮತ್ತೆ, ತಗೊಬತ್ತೀನಿ ಬಾ ಮತ್ತೆ.
ಹ್ಞೂ, ನಡಿಯವ್ವ.
ಈ ಕೊಂಟು ಈ ಮಚ್ಚು ಎಲ್ಲ ಯಾಕೆ ಅಕ್ಕ? ವಸ್ತು ತೊಡ್ಕನೆ ಮಾಡ್ಲಿಲ್ವಲ್ಲ ಹಬ್ಬಕ್ಕೆ, ಅದಕ್ಕೆ ಕೈಮಾ ಮಾಡ್ದ ಅಂತ. ಕೈಮಾ ಮಾಡಿದ್ರೆ ಇವೆಲ್ಲ ಯಾಕವ್ವ? ಅಕ್ಕ, ಕೈಮಮ್ಮ ಕಾಲಿಗಿತ್ತಂತೆ, ಅದಕ್ಕೆ ನಾನೇ ಕೈಮಾ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಮಟನ್ ತಂದವನಿ ಶಿವು. ಓ, ಸರಿಯಾಗಾಯ್ತು ಬಿಡು. ಕಾಲಾಗಿರೋದ್ಕೂ ಅವನು ಮಟನ್ ತಗೊಂಬಂದಿರೋದಕ್ಕೂ ಸರಿಯಾಗಾಯ್ತು. ಅವ್ವ, ಅವರು ಏನು ಮಾಡ್ತಾರೆ ಗೊತ್ತಾ? ಅವರು ಕೊಚ್ಚಿ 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 ಅರ್ಧ ಬರೀ ಮರದ ತುಂಡೆ ಇರ್ತವೆ. ಬೇಡ, ಮತ್ತು ಆಮೇಲೆ ತೊಳೆಯಂಗೂ ಇಲ್ವಲ್ಲ ಅದನ್ನ. ಬೇಡ ಬಿಡು, ನಾವೇ ಚೆನ್ನಾಗಿ ಮಾಡ್ಕೊಳಕಾಯ್ತದೆ. ಆಮೇಲೆ ದೇವಿನೂ ಇವತ್ತು ನೀರು ಇಟ್ಕೊಂಡವಳಲ್ಲ, ಸರಿ ಆಯ್ತದೆ. ಕನಕ ಹಿಂಗಿದ್ರು ದೇವಿ ನೀರು ಇಟ್ಕೊಂಡಿದ್ಲಲ್ಲ, ಅದಕ್ಕೆ ಕೈಮ ತರಿಸ್ದೆ. ಅವನಿಗೆ ಹೇಳಿದ್ದೆ ಶಿವುಗೆ, ಕೈಮ ಕಾಲಿದ್ರೆ ಮಟನ್ ತಕೊಬಂತ, ಅದಕ್ಕೆ ಮಟನ್ನೇ ತಂದವನೆ. ಹ್ಞೂ, ಸರಿ ಆಯ್ತು ಬಿಡು. ಎಲ್ಲಿದ್ದನು ಶಿವು ಈಗ? ಇವಾಗ ತಾನೇ ತಂದವನೆ. ಕೈಮ ಮಾಡ್ಕೊಟ್ಬಿಡ್ತೀನಿ ತಕೊಬೋ ಅಂತ ಅನ್ನ, ಅದಕ್ಕೆ ಹೋಯ್ತವನಿ. ನಾನು ಬರ್ತೀನಿ ನಡಿಯವ, ಇಲ್ಲಿ ಕೂತ್ಕೊಂಡು ಏನು ಮಾಡಾನೆ? ನಡೀರಿ ಅಕ್ಕ.
ಅಲ್ಲ, ಈ ಅವ್ವ ಇನ್ನೂ ಬಂದಿಲ್ವಲ್ಲ, ನಾನು ಇನ್ನೂ ಎಷ್ಟೊತ್ತಂತ ನಿಂತ್ಕೊಳ್ಳಾನೆ. ಅವ್ವ, ಅವ್ವ.
ಶಿವು, ಬಂದೇ ಇರು. ಅದೇ ಯಾಕಪ್ಪ ಹಂಗ್ ಕೂತ್ಕೊಂಡಿ ನೀನು?
ಅವ್ವ, ನಾನು ಹೋಗ್ಬೇಕು.
ಹ್ಞೂ, ಸರಿ ರಪ್ಪ, ಬಂದೇ ಇರು. ಅಕ್ಕ, ಬೋಸಿ ತಂದು ಕೊಡಲ್ಲವ? ಅಕ್ಕ, ಬೇಡ, ಕೂತ್ಕೊಳ್ಳಿ, ನಾನು ತಗೊಬತ್ತೀನಿ, ನೀವು ಕೂತ್ಕೊಳ್ಳಿ.
ನೋಡಮ್ಮ, ಮಟನ್ ಚೆನ್ನಾಗಿದ್ದದ ನೋಡಿ.
ಅಯ್ಯೋ, ನಾನು ತರಕ್ಕೆ ನಿಂಗೆ ಹೇಳ್ಕೊಡ್ಬೇಕಪ್ಪ. ಅಯ್ಯಯ್ಯೋ, ಇಷ್ಟು ಚೆನ್ನಾಗದಲ್ಲ ನೋಡಲಿ, ಕೈ ಮುಂಗೆ ಹೆಂಗ್ ಬೇಕು ಮಾಂಸ ಹಂಗೆ ಕೊಟ್ಟವ್ರೆ. ಇದು ಮೂಳೆ ಕಾಣ್ತಿಲ್ಲ.
ಉಂಕನಮ್ಮ, ನಾನೇ ಕೈ ಮುಖೆ ಮೂಳೆ ಹಾಕ್ಬೇಡಿ, ಬರೀ ಕಂಡು ಕಂಡ ಕೊಡಿ ಅಂತ ಕಂಡ ಹಾಕಿಸ್ಕೊಬಂದಿವ್ನಿ.
ಏನಪ್ಪ, ಹೇಳ್ಬಿಟ್ಟು ಹಾಕಿಸ್ಕೊಂಡಿರೋದೇ ಒಳ್ಳೇದು. ಇಲ್ಲಾಂದ್ರೆ ಮೂಳೆಗಳನ್ನ ಹಾಕೊಂಡು ತುಂಬಿಡ್ತಾರೆ. ಅದು ಸುಖ ಮೂಳೆ, ಅಯ್ಯಯ್ಯೋ, ಏನೇನು ಹಾಕೊಂಡು ತುಂಬಿಡ್ತವೆ. ಬೇಡ ಕಣಪ್ಪ. ನೋಡು, ಹಿಂಗೆ ತಂದಿದ್ದೆಲ್ಲ ಸಾಕು.
ನೀವು ಟಾರ್ಪಲ್ ದೊಡ್ಡದಾಗ ಹಾಸ್ಬೇಕಿತ್ತಾ?
ಕಣಮ್ಮ, ದೊಡ್ಡದಾಗ ಆಸಿದ್ರು ಆಯ್ತಿತ್ತು, ಇವಾಗೇನು ಆಸ್ಬಿಟ್ಟಿದ್ಯಲ್ಲ ಬಿಡು, ಅಡ್ಜಸ್ಟ್ ಮಾಡ್ಕೊತೀನಿ ಬಿಡು.
ಅನ್ಸಿವು ಅವ್ವ ಚಿಕ್ಕದಾಗ ಸವಳೆ ಅನ್ಬಿಟ್ಟು ಹಂಗೆ ಕುತ್ಕೊಬಿಡದ? ದೊಡ್ಡದಾಗ ಹಾಸ್ಕೋಬೇಕು ತಾನೆ?
ಏ ಬಿಡವ. ವಾ, ನೀರು ಹಾಕು.
ನಾನು ಬಾರ್ ತೊಳೆಯಕ್ಕೆ ನೀರು ತಂದಿದ್ದೇನಾ? ಟಾರ್ಪಲ್ ತೊಳೆದಂತ ನೀರು ತಂದಿದ್ದು. ನೀನು ಟಾರ್ಪಲ್ ತೊಳ್ಕೊಂಡು ಬಾ, ನಾನು ಬಾರ್ ತಗೊಂಡು ಹೋಗ್ತೀನಿ.
ಸರಿ ಕಣವ.
ಮಗ, ಮಟನ್ ತೊಳ್ದ ಇಲ್ವಾ ನೀನು?
ಕಣಮ್ಮ, ಈಚೆಲ್ಲ ತೊಳ್ಕೊಂಡಿದ್ದೆ.
ಈಕನಪ್ಪ. ಅಕ್ಕ ಬನ್ನಿ, ಹೋಗೋದ ಮನೆಗೆ. ನೀನು ನಡಿಯವ, ಇನ್ನೇನಿಲ್ಲಿ. ಶಿವು, ಒತ್ತು ಮಾಡ್ಬೇಡ, ಬೇಗ ಬಾ.
ಹ್ಞೂ ಸರಿ, ತೊಳ್ಕೊಂಡು ಬಂದೆ, ನಡಿಯವ ನೀನು.
ಏನ್ರಪ್ಪ ನೀವು ಯೋಚನೆ ಮಾಡ್ತಿದ್ದೀರಾ ಇವ್ರು ಯಾಕೆ ಕೈ ಮತ್ತು ತೊಳಿಲಿಲ್ಲ ಅಂತ? ನಮ್ಮ ಕಡೆ ಕೈ ಮತ್ತು ತೊಳೆದ್ರೆ ರುಚಿ ಹೊಂಟೋಯ್ತದೆ ಅಂತ. ಈಗ ಕೈ ಮತ್ತು ತೊಳಿದಾನೆ ನೋಡಿ ಸಾಂಬಾರು ಅಮೃತ ಅಮೃತ ಹಂಗಿರ್ತದೆ. ಆದರೆ ತತ್ತೀವಲ್ಲ ಬಾಡು, ಆವಾಗ ತೊಳಿಬೇಕು. ಕೈಮಾ ಮಾಡಾದ್ಮೇಲೆ ತೊಳೆಯಂಗಿಲ್ಲ. ನೀವು ಹೆಂಗೆ ಮಾಡಿರಿ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅಲ್ಲ, ಡಬ್ಬ ಇಲ್ಲೇ ಇಟ್ಟಿದ್ನಲ್ಲ, ಎಲ್ಗೋಯ್ತು? ಇಲ್ಲ, ಆ ಡಬ್ಬನ? ಅಯ್ಯೋ, ಈ ಡಬ್ಬನೂ ಅಲ್ಲ. ಈ ಡಬ್ಬನ? ಅಯ್ಯೋ, ಈ ಡಬ್ಬನಲ್ಲ. ಹ್ಞೂ, ಸಿಕ್ತು ಸಿಕ್ತು. ಅಲ್ಲ, ನನ್ನ ಕಾಸು ಮಡಗಿದ ಕಾಸು ಎಲ್ಗೋಯ್ತು? ಅಲ್ಲ, ಈ ಡಬ್ಬದಲ್ಲಿ ಕಾಸು ಇಲ್ವಲ್ಲ, ಕಾಸು ಎಲ್ಗೋಯ್ತು? ನನ್ನ ಕಾಸು ಇಲ್ಲ ಮಡಗಿದ್ದಲ್ವಾ, ಎಲ್ಲಿಗೋಯ್ತು ಕಾಸು? ಅಲ್ಲ, ನಮ್ಮ ಮಟ್ಕಿಟ್ಟಲ್ಲಿ ತಗೊಂಡು ಹೆಂಗೆ? ಕೇಳ್ತೀನಿ, ಫೋನ್ ಮಾಡಿ. ಹಲೋ.
ಏನಮ್ಮಿ?
ರೀ, ಕೋಣ ಡಬ್ಬದಲ್ಲಿ ಕಾಸು ಮಡಗಿದ್ನಲ್ಲ, ತಕೊಂಡ್ರ?
ನಾನ್ಯಾಕೆ ತಗೊಳನಮ್ಮಿ ನಿನ್ ಕಸ? ಎಲ್ಲಿ ಮಡ್ಗಿದ್ದೀನಿ ನೋಡು ಕಣ್ಬಿಟ್ಕೊಂಡು.
ಇಲ್ಲ ಕಣ್ರಿ, ಕೋಣೆಲ್ಲ ಮಡಗಿದೆ. ಇವಾಗ ಕಾಸು ನೋಡಿದ್ರೆ ಕಾಸೇ ಇಲ್ಲ.
ನಂಗೆ ಗೊತ್ತಿದ್ದದು? ಹೆಂಗ್ಸ್ರುಗಳು ಅಕ್ಕಿ ಡಬ್ಬ ಒಳಗಡೆ ಸೀಟ್ ಒಳಗಡೆ ಹಾಕೊಂಡ್ರೆ ನಂಗೆ ಹೆಂಗ್ ಗೊತ್ತಿದ್ದದು? ಹೋಗ್ ಹುಡ್ಕು.
ಈ ಸುಳ್ಳು ಹೇಳ್ಬೇಡಿ ಕಣ್ರಿ, ಹೇಳಿ, ತಕೊಂಡಿದ್ದೀರಾ ಇಲ್ವೋ?
ಏನೀಗ ತಗೊಂಡೆ, ಏನೀಗ?
ಏ, ಹಂಗನೆ ಮಾಡೋದು? ಮನೇಲಿ ಕೂಡ್ಸ್ ಗೀಡ್ಸ್ ಮಡಗಿದ್ದಲ್ಲ, ಗೆತ್ಕೊಂಡೋದ್ರೆ ಹೆಂಗೆ ನೀವು?
ಯಾಕಮ್ಮಿ, ನಿಮ್ಮ ಅಪ್ಪನ ಹಟ್ಲಿಗೆ ತಂದು ಮಡ್ಗಿದ್ದ ನೀನು?
ಅಲ್ಲ ಕಣ್ರಿ, ನೀವೇ ಅಪ್ಪನ ಸುದ್ದಿಗೆಲ್ಲ ಓದಿರಿ. ಸರಿ ಬಿಡಿ, ತಗೊಂಡಿದ್ರೆ ತಗೊಂಡಿವ್ನಿ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಅದನ್ ಬಿಟ್ಟು ಎಲ್ಲ ಸುದ್ದಿಗೆ ಹೋಯ್ತಾರೆ.
ಏನೀಗ ನಿಮ್ಮ ಅಪ್ಪನ ಹಟ್ಟಿಲ್ ತಂದಿದ್ದ? ಯಾರನ್ ಕೇಳಿ ನೀನು? ನಿಮ್ಮ ಅಪ್ಪನ ಹಟ್ಲಿ ಇಷ್ಟಿಷ್ಟು ಕೊಟ್ಟು ಮಾಡ್ದವ್ರಲ್ಲ ನೋಡು, ಅದು ಕೇಳ್ತಾವಳೆ ಮಡ್ಗಮಿ.
ಅಲ್ಲ ಕಣಣ್ಣ, ಸೋತೆ ಬಿಟ್ಟಲ್ಲಣ್ಣ.
ದರದ್ರು ಬಡಿ ಮಡ್ಗು. ನೀನ್ ಫೋನ್ ಮಾಡದ್ಮೇಲೆ ಸೋತೆ ನಾನು, ಮಡ್ಗು ನೀನು. ಇನ್ನೊಂದ್ಸಲ ಮಾಡ್ಗಿಡಿದ್ರೆ ನೀನು.
ಹಲೋ ಹಲೋ, ನಾ ಹಿಂಗ ಮಾಡೋದು ಇವರು? ಅದ್ರ ಬೇರೆ ದರಿದ್ರ ಅದು ಇದು ಅಂತ ಬೈದವ್ರೆ. ಇವಾಗ ನಾನು ಏನ್ ಮಾಡನೆ? ಮೊನ್ನೆ ಸಾಮಾನು ಕೊಟ್ಟು ಮಡ್ಗಾರ, ಅದನ್ನು ಮಾಡಲ್ಲ. ಹಿಂಗೆ ಮಡಗಿರೋ ಕೂಡ್ಸ್ಕಿಸ್ ಮಾಡ್ಕೊಂಡಿರೋನೆಲ್ಲ ಎತ್ಕೊ ಎತ್ಕೊ ಹೋಯ್ತಾರೆ. ಈಗ ನಾನು ಏನ್ ಮಾಡನೆ? ಇವ್ರು ಮಾಡಿ ತಪ್ಪುಗಳನ್ನೆಲ್ಲ ಈಗ ಮುಚ್ಚಿಟ್ಕೊಂಡು ಹೋದ್ರೆ ಅಷ್ಟೇಯ. ಅತ್ತೆ ನಂದೇ ತಪ್ಪು ಅನ್ಕೋತಾರೆ. ಫೋನ್ ಮಾಡಿ ಹೇಳ್ತೀನಿ. ಹಲೋ, ಹೇಳು ಲಕ್ಷ್ಮಿ. ಅತ್ತೆ, ನಾನು ಏನಾದ್ರೂ ಹೇಳಿದ್ರೆ ನಿಮ್ಮ ಮಗನ ಮೇಲೆ ನಿಂದೆ ತಪ್ಪು ಕಣ್ ಲಕ್ಷ್ಮಿ, ನೀನೇ ಸರಿ ಇಸ್ಕೊಂಡಿಲ್ಲ ಅದು ಇದು ಅಂತೀರಲ್ಲ. ಇವಾಗ ಏನ್ ಮಾಡೋರು ಗೊತ್ತಾ? ನೆನ್ನೆ ಹಬ್ಬ ಆಯ್ತು, ಇನ್ನೂ ಬಂದಿಲ್ಲ ಮನೆಗೆ ಕಣತ್ತೆ. ಅದಿರ್ಲಿ, ನನ್ ಮುಚ್ಚಿಟ್ಟು ಕಾಸ್ನೆಲ್ಲ ಎತ್ಕೊಂಡು ಹೋಗೋರೆ ಕಣತ್ತೆ ಇಸ್ಪಿಟ್ಗೆ. ಹಂಗ್ ಮಾಡೋಣ ಲಕ್ಷ್ಮಿ, ಬತ್ತೀನಿರು ಮನೆಗೆ. ಅವನ್ಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ, ಬತ್ತೀನಿರು. ಮತ್ತೆ ನಿಮ್ಮ ಮಗನ್ ಫೋನ್ ಮಾಡ್ಬಿಟ್ಟು ಲಕ್ಷ್ಮಿ ಕಾಸು ಐ ತಗೊಂಡಿದ್ಯಲ್ಲ ತಕೋ ಕೊಟ್ಬಿಡು ಅಂತ ಹೇಳತ್ತೆ. ನಾನು ಫೋನ್ ಮಾಡಿದ್ರೆ ನನ್ಗೆ ಬೈತಾರೆ, ನಿಮ್ಮ ಅಪ್ಪನ ತಗೊಂಡ್ಬಂದಿದ್ಯಾ ದರಿದ್ರ ಅದು ಇದು ಅಂತ ಬೈತಾರೆ. ನೀವೇ ಫೋನ್ ಮಾಡಿ ಹೇಳಿ. ಸರಿ ಇರು ಮಗ, ಹೇಳ್ತೀನಿ, ಫೋನ್ ಮಾಡ್ಬಿಟ್ಟು ಹೇಳ್ತೀನಿ ಇರು. ಸರಿ ಮಡ್ಗು, ಮಾಡ್ಬಿಟ್ಟು ಹೇಳ್ತೀನಿ. ಸರಿ ಮಡ್ಗಿ. ಈ ಅತ್ತೆ ಆ ಮಗನ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾಳು, ಒಂದ್ ಮಾತು ಬೋದ್ಲಾ ನಂದೆ ಇದಕ್ಕೂ ಅನ್ಕೊಬಿಟ್ಟಿರ್ತಾಳೆ, ನಂದೇ ತಪ್ಪು, ನನ್ನ ಸೊಸೆದೇ ತಪ್ಪು, ಇವಳ್ದೇ ತಪ್ಪು ಅಂತ. ನಾನೇನು ಕಾಸು ಕೊಡಕ್ ಹೋಗಿದ್ನ, ತಕಳಿ ತಕಳಿ ಸ್ಪೀಟಡಿ ಅಂತ. ನಾನು ನೋಡ್ತೀನಿ ಏನ್ ಮಾಡ್ತಾರೋ, ಬಂದು ನೋಡ್ತೀನಿ ನಾನು. ಮನೇಲಿ ಎಲ್ಲ ನೆಟ್ವಾಗಿದ್ರೆ ಎಲ್ಲ ನೆಟ್ವಾಗಿರ್ತಾರೆ, ಮನೇಲಿ ಯಾರು ಇರಕ್ಕಿಲ್ವಲ್ಲ, ಅದಕ್ಕೆ ಹಂಗ್ ಆಡೋದು. ಇವನಂತೂ ನನ್ನ ಮಾತು ಕೇಳಕ್ಕೆ ಇಲ್ಲ. ಅವ್ರ ಅಮ್ಮನ ಮಾತು ಕೇಳ್ತಾನೆ ಅಂತ ಅನ್ಕಂಡ್ರೆ ಅವ್ರ ಅಮ್ಮ ಮಾತನ್ನೇ ಹೇಳಕ್ಕಿಲ್ಲ, ಬುದ್ಧಿನೂ ಹೇಳಕ್ಕಿಲ್ಲ. ಮಗುನ ಏನ್ ತಲೆ ಮೇಲೆ ಏರ್ಸ್ಕೊಂಡ್ ಕೂತವ್ರೆ. ಸ್ವಲ್ಪ ಹೊತ್ತು ನೋಡ್ತೀನಿ, ಬರ್ಗಿರ್ಲಿಲ್ಲ ಮನೆಗೆ ಅಂದ್ರೆ ನಾನೇ ಹೋಯ್ತೀನಿ. ಇವತ್ತೇನಾದ್ರೂ ಸರಿಯೇ ಬೀದಿಗೆ ಹೋಯ್ತೀನಿ. ಏನ್ ಮಾಡೋಣ ನಾನು? ಇಂಥ ತಂಡ ಕಟ್ಕೊಂಡು ನಮ್ಮ ಮನೇಲಿ ಬಾಳ್ವೆ ಮಾಡ್ಕೊಂಡಿರಕ್ಕಾಗದ?
ಅಲ್ಲ, ನನ್ಗೆ ವರ್ಷ.
ಸಿವು ಇದ್ರೆ ಇನ್ನೊಂದು ಕೈ ಇಡ್ಸ್ಕೊ, ಸಾಕಾಯ್ಕಿಲ್ಲ ಒಂದು. ಗನಕಾಯಿ ಹೇಳಿವ್ನಿ, ಕಾಯಿ ಕಾಲಾಗಿತ್ತು ಅಂಗಡಿಲಿ ತತ್ತಿನಂದೆ. ಆತ ಏನು ಕಡಿಮೆ ರೇಟ್ ಆಗಿದೆ ಅದಕ್ಕೆ ಕಾಯಿ 40 ರೂಪಾಯಿ, 50 ರೂಪಾಯಿ, 15 ರೂಪಾಯಿ ಕಾಯವೇ. ಕೈಗೂ ಇಟ್ಕಾಕಿಲ್ಲ ಹಂಗವೆ. ಯವ್ವ, ಮೊದ್ಲು ಹೇಳ್ಬೇಕು ತಾನೆ ನೀನು ಖಾಲಿ ಆಗವೆ ಕಾಯಿಗಳು ಅಂತ. ಮನೆದ ತತ್ತಿಲ್ವವ್ವ? ಸುಮ್ಮನಿರಿ, ಎಲ್ಲಾನು ನಿಮ್ಮ ಕೈಲ ತರ್ಸ್ಕೊಳಕ್ಕಾಗದ? ವಾ, ನೀನು ಹೇಳೋದು ಸರಿಯೇ. ಮನೆ ಸಾಮಾನು ತರ್ಸ್ಕೊತಿದೀಯ ನೀನು? ಕಾಯಿ ತಾನೇ ಹೇಳು, ಕಾಯಿ ರಾಗಿ ಅಕ್ಕಿ ಏನ್ ಬೇಕು ಹೇಳು. ಬ್ಯಾಡಿ ಸುಮ್ಮನಿರಿ, ಇದೆ ಮೊದ್ಲು ಖಾಲಿ ಆಗಿರೋದು.
ತತ್ತಿದ್ದೋ 10 10 20 20 ತಂದು ಮಡ್ಕತ್ತಿದ್ದೋ, ಇವಾಗ ಏನೋ ಖಾಲಿ ಆಗ್ಬಿಟ್ಟೆ ಅವ್ವ ಒಂದ್ಸಲ ನನ್ನ ಕಿವಿಗೆ ಕೇಳ್ಬಿಟ್ರೆ ಮುಗೀತು. ನೆಕ್ಸ್ಟ್ ಸಲ ಬರ್ಬೇಕಾದ್ರೆ ತಂದ್ಬಿಡ್ತೀನಿ ಕಾಯ. ಬೇಡ ಸುಮ್ಮನಿರಿ, ಮನೆಗೆ ಮಡಿಕೊಳ್ಳಿ. ಕಾಯಿ ರೈಟ್ ಆಗೈತಲ್ಲ, ಮಾರಲ್ವಕ್ಕ ನೀವು? ಕಣವ ಯಾಕೆ ಮಾರಕ್ಕಿಲ್ಲ, ಕೊಬ್ಬರಿಕಾಯಿ, ಕಾಯಿ, ಎಳ್ನೀರು ಎಲ್ಲ ಮಾಡ್ತೀವಿ. ನನ್ನ ತಲೆಗೆ ಒಳಿಲೇ ಇಲ್ಲ ಕಣವ, ಕಾಯಿ ತರಬೇಕು ಅನ್ನೋದು ಒಳಿಲೇ ಇಲ್ಲ. ಸಿಕ್ಕಿಲ್ಲ ಬಿಡಿ. ನಿಮ್ಗೆ ಹೆಂಗೆ ಗೊತ್ತದಕ್ಕ? ಮನೇಲಿ ಈ ಪದಾರ್ಥವೇ ಇಲ್ಲ ಅಂತ ನಿಮ್ಗೆ ಹೆಂಗೆ ಗೊತ್ತದದು? ಬೇಡ ಬಿಡಿ, ಏನು ಸಿಕ್ಕಿಲ್ಲ ಬಿಡಿ. ಬರ್ಬೇಕಾದ್ರೆ ಬೇಕಾದ್ರೆ ತಗೊಬರೋದ್ರಂತೆ. ಆಮೇಲೆ ಖಾರಕ್ಕೆ ಏನೇನು ಬೇಕೋ ಅವನ್ನೆಲ್ಲ ಹೊಂದಿಸ್ಕೊಳ್ಳೋಣವ. ಬೇಡ ಸುಮ್ಮನೆ, ನೀವೇನಾದ್ರೂ ಅಂತ ತೊಂದರೆ ತಗೋಬೇಡಿ, ಕುತ್ಕೊಳ್ಳಿ, ಹೇಳ್ಕೊಡಿ ನನಗೆ ಸಾಕು. ನಾನು ನಿಂಗೆ ಹೇಳ್ಕೊಡೋದ? ನೀನೇ ನನ್ಗೆ ಹೇಳ್ಕೊಡಂಗಿದಿ, ನಾನು ನಿಂಗೆ ಹೇಳ್ಕೊಡ್ಬೇಕಂತೆ. ಓ ಚೆನ್ನಾಗಿ ಮಾತಾಡ್ತಿ ಕಣವ. ಅವ್ವ ಏನವ ದೇವಿ, ಯಾಕೆ ಬಂದಿದ್ದಿ ಇಲ್ಲಿಗೆ? ಹೋಗ್ ಮನಿಕೋ. ಏನವ ದೇವಿ? ಏನು ಅಮ್ಮ? ಏನೂ ಇಲ್ಲ, ಅಲ್ಲಿ ಒಬ್ಳೆ ಕೂತ್ಕೊಳ್ಳೋಕೆ ಬೇಜಾರು ಕಣಮ್ಮ, ಅದಕ್ಕೆ ಬಂದ್ಬಿಟ್ಟ ಕೋಣಂಗೆ ನುಗ್ಬಿಡದ ಸುಮ್ಮನೆ. ಈಗ್ಲೂ ಮಲ್ಗವೆ, ನಾನು ಒಬ್ಳೆ ಕೂತ್ಕೊಂಡು ಜೂಗಡ್ಸನಮ್ಮ. ದೇವಿ, ದೊಡ್ಡವ್ರಿಗೆ ಮರ್ಯಾದೆ ಕೊಡೋದು ಹಿಂಗ ನೀನು? ಅಮ್ಮ ಹೇಳ್ತಿಲ್ವಾ ಹೋಗು ಅಂತ, ಹೋಗು ನೀನು. ಹೋಗ್ಲಿ ಬಿಡವ. ಏನೇ ದೇವಿ ಮಗ ಏನು? ಅಮ್ಮ ಸ್ವಲ್ಪ ಹೊತ್ತು ಕೂತ್ಕೋತೀನಿ, ಆಮೇಲೆ ನಾನೇ ಎದ್ದೋಯ್ತೀನಿ ಕಣಮ್ಮ. ದೇವಿ ನೀನೊಬ್ಳು ಬಾಣ್ತೀನ ನೀನು? ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗ್ಲಿ ಬಿಡವ. ಮಧ್ಯೆ ಮನೇಲಿ ಅಂತ ಎಷ್ಟು ಹೊತ್ತಂತ ಇರಕ್ಕದು ಬಿಡವ. ಬೆಳಗ್ಗೆಯಿಂದ ಸಂಜೆ ತನ್ಕೊಂಡು ಅಲ್ಲೇ ಕೂತಿರ್ತದೆ, ಅಲ್ಲೇ ಮಲಗಿರ್ತದೆ, ಬಿಡು ಹೋಗ್ಲಿ. ಇವಾಗಲೂ ಅಂತಲ್ಲ ಕಣಕ, ಆವಾಗ್ಲೂ ಹಂಗೆಯ. ನೀವು ಇರಕ್ಕಿಲ್ವಲ್ಲ ಆವಾಗ್ಲೂ ಹಂಗೆಯ. ಅಮ್ಮ ಬೇಜಾರಾಯ್ತದೆ ಕಣಮ್ಮ, ಅಮ್ಮ ಇಲ್ಲಿ ಬೇಜಾರಾಯ್ತದೆ ಕಣವ ಅನ್ಕೊಂಡು ಬಂದ್ಬಿಡೋದು. ಹೋಗ್ಲಿ ಬಿಡವ, ಏನು ಮಾಡಕ್ಕದದು? ದೇವಿ ನೀನು ಜಾಸ್ತಿ ಹೊತ್ತು ಕುತ್ಕೊಬೇಡ ಕಣ್ಮಗ, ಬೆನ್ನೋವು ಬಂದ್ಬಿಡ್ತದೆ. ಜಾಸ್ತಿ ಹೊತ್ತು ಕುತ್ಕೊಬೇಡ, ಸ್ವಲ್ಪ ಹೊತ್ತು ಕುತ್ಕೊಂಡು ಎದ್ದೊಂಟೋಗು. ಅಮ್ಮ ಸರಿ.